ನಮಸ್ಕಾರ ಸ್ನೇಹಿತರೆ, ರಥಸಪ್ತಮಿಯ ದಿನದಂದು ಪೂಜೆಯನ್ನು ಮಾಡುವುದರಿಂದ ಬುದ್ಧಿವಂತಿಕೆ, ಸಂಪತ್ತು, ಹೆಸರು, ಕೀರ್ತಿ, ಶಕ್ತಿ, ಉತ್ತಮ ಆರೋಗ್ಯ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆಯನ್ನು ಪಡೆದುಕೊಳ್ಳಲು ನೀವು ನಿಮ್ಮ ಮಕ್ಕಳಿಗೆ ರಥಸಪ್ತಮಿಯ ದಿನದಂದು ಸೂರ್ಯನಿಗೆ ಅರ್ಘವನ್ನು ಅರ್ಪಿಸಲು ಹೇಳಿ ಸ್ನೇಹಿತರೆ. ಸೂರ್ಯದೇವನಿಗೆ ಅರ್ಘವನ್ನು ಅರ್ಪಿಸುವುದರಿಂದ ನಮ್ಮ ಮಕ್ಕಳಲ್ಲಿ ಸೂರ್ಯನಂತಹ ತೇಜ ಬರುತ್ತದೆ ಮತ್ತು ಎಲ್ಲ ರೀತಿಯಾದಂತಹ ರೋಗಗಳು, ಚರ್ಮ ರೋಗಗಳು ಮಾಯವಾಗುತ್ತವೆ ಎಂದು ಹೇಳಲಾಗಿದೆ ಸ್ನೇಹಿತರೆ. ಹಾಗಾದರೆ ರಥಸಪ್ತಮಿಯ ದಿನದಂದು ಮಕ್ಕಳಿಗೆ ಯಾವ ರೀತಿಯಾಗಿ ಪೂಜೆ ಮಾಡಲು ಹೇಳಬೇಕು ಎಂದಾದರೆ ನೋಡಿ ಸ್ನೇಹಿತರೆ, ಮೊದಲನೇದಾಗಿ ನೋಡಿ ಸ್ನೇಹಿತರೆ, ರಥಸಪ್ತಮಿಯ ದಿನದಂದು ಸೂರ್ಯೋದಯಕ್ಕೆ ಮುನ್ನ ಎದ್ದು ಪವಿತ್ರ ಸ್ನಾನವನ್ನು ಮಾಡಲು ಹೇಳಿ. ಸ್ನಾನವನ್ನು ಮಾಡುವಾಗ ಅರ್ಕ ಗಿಡದ ಎಲೆಯನ್ನು ತಲೆಯ ಮೇಲೆ ಇಡಲು ಹೇಳಬೇಕು ಸ್ನೇಹಿತರೆ. ಸೂರ್ಯದೇವನನ್ನು ಈ ಹೀಗೆ ಮಾಡುವುದರಿಂದ ಸೂರ್ಯದೇವನು ಸಂತೋಷವನ್ನು ಪಡೆಯುತ್ತಾರೆ ಎಂದು ಹೇಳಲಾಗಿದೆ. ನೀವು ಪವಿತ್ರ ಸ್ನಾನ ಆದ ನಂತರ ಸೂರ್ಯಸಪ್ತಮಿಯ ದಿನದಂದು ಸೂರ್ಯದೇವನಿಗೆ ಗಂಗಾಜಲದಿಂದ ಅರ್ಘವನ್ನು ಅರ್ಪಿಸಲು ಹೇಳಿ ಸ್ನೇಹಿತರೆ. ಮತ್ತು ದೀಪಗಳು, ಕರ್ಪೂರ, ಧೂಪ ಮತ್ತು ಕೆಂಪು ಹೂವುಗಳನ್ನು ಸೂರ್ಯನಿಗೆ ಅರ್ಪಿಸಲು ಹೇಳಿ. ಇದಾದ ನಂತರ ಸುತ್ತಿಯನ್ನು ನಾವು ಸೂರ್ಯನಿಗೆ ಅಭಿಮುಖವಾಗಿ ಮಾಡಬೇಕು ಎಂದು ಕೂಡ ಹೇಳಿ. ಮತ್ತು ಇದು ನಮ್ಮ ದೈಹಿಕ ಚರ್ಮ ರೋಗಗಳು ಇತ್ಯಾದಿಗಳನ್ನು ಉಂಟು ಮಾಡುವುದಿಲ್ಲ ಮತ್ತು ಎಂದು ಹೇಳಲಾಗಿದೆ ಸ್ನೇಹಿತರೆ. ಇದರ ಬಗ್ಗೆ ಪ್ರಾಚೀನ ಜ್ಯೋತಿಷ್ಯ ಮತ್ತು ಆಧುನಿಕ ವಿಜ್ಞಾನದಲ್ಲಿಯೂ ಕೂಡ ಸೂರ್ಯನಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಸೂರ್ಯನನ್ನು ಸಸ್ಯ ಮತ್ತು ಪ್ರಾಣಿಗಳಿಗೆ ಜೀವ ನೀಡುವವನು ಎಂದು ಹೇಳಲಾಗಿದೆ. ಈ ದಿನ ಸೂರ್ಯ ಪುರಾಣವನ್ನು ಪಠಿಸಲು ಹೇಳಿ ಸ್ನೇಹಿತರೆ. ಸ್ನೇಹಿತರೆ, ಮಕ್ಕಳು ಹುಟ್ಟುವಾಗ ಮೂಕ ಮತ್ತು ಪಾರ್ಶ್ವವಾಯುಗೆ ಒಳಗಾಗಿರುತ್ತಾರೆ. ಭಗವಾನ್ ಸೂರ್ಯನು ತನ್ನ ಬೆಳಕಿನಿಂದ ಮಕ್ಕಳ ಈ ದೋಷವನ್ನು ನಿವಾರಣೆ ಮಾಡುತ್ತಾರೆ ಸ್ನೇಹಿತರೆ. ಹೀಗಿರುವಾಗ ನಮ್ಮ ಮಕ್ಕಳಿಗೆ ಅವಶ್ಯವಾಗಿ ರಥಸಪ್ತಮಿಯ ಅಥವಾ ಸೂರ್ಯ ಸಪ್ತಮಿಯ ದಿನದಂದು ತಂದು ಸೂರ್ಯನಿಗೆ ಅರ್ಘವನ್ನು ಅರ್ಪಿಸಲು ಮತ್ತು ಸೂರ್ಯನ ಮಂತ್ರಗಳನ್ನು ಜಪಿಸಲು ಹೇಳಿ ಸ್ನೇಹಿತರೆ. ಹೀಗೆ ಮಾಡುವುದರಿಂದ ಯಾವುದೇ ರೀತಿಯಾದಂತಹ ರೋಗಗಳು ಮತ್ತು ಕಾಯಿಲೆಗಳನ್ನು ನಾವು ಗುಣಪಡಿಸಬಹುದು ಮತ್ತು ಚರ್ಮದ ಸಮಸ್ಯೆಗಳನ್ನು ಕೂಡ ಗುಣಪಡಿಸಬಹುದು ಎಂದು ಕೂಡ ಹೇಳಿ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ರಕ್ತ ಪರಿಚಲನೆಯನ್ನು ಹೆಚ್ಚಿಸುತ್ತದೆ. ಅದಲ್ಲದೆ ಆತ್ಮವಿಶ್ವಾಸ ಮತ್ತು ಶಕ್ತಿಯನ್ನು ಕೂಡ ನಮ್ಮಲ್ಲಿ ಹೆಚ್ಚಿಸುತ್ತದೆ ಮತ್ತು ನಮ್ಮ ಜನ್ಮ ಮತ್ತು ಹಿಂದಿನ ಪಾಪಗಳನ್ನು ಕರಗಿಸಲು ಕೂಡ ಸಹಾಯ ಮಾಡುತ್ತದೆ ಎಂದು ಹೇಳಲಾಗಿದೆ. ಅದಲ್ಲದೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಮಕ್ಕಳಲ್ಲಿ ಯಶಸ್ಸು, ಬುದ್ಧಿವಂತಿಕೆ, ಹೆಸರು, ಕೀರ್ತಿ, ಸಂಪತ್ತು, ಹೀಗೆ ಈ ಎಲ್ಲವನ್ನು ಪಡೆಯಲು ನಾವು ರಥಸಪ್ತಮಿಯ ದಿನದಂದು ಸೂರ್ಯನಿಗೆ ಅರ್ಘವನ್ನು ಅರ್ಪಿಸಿ ಸೂರ್ಯ ಮಂತ್ರಗಳನ್ನು ಪಠಿಸಲು ಹೇಳುವುದರಿಂದ ಈ ಎಲ್ಲಾ ಪ್ರಯೋಜನಗಳು ನಾವು ಪಡೆದುಕೊಳ್ಳಬಹುದು ಎಂದು ಹೇಳಲಾಗಿದೆ. ಸ್ನೇಹಿತರೆ, ರಥಸಪ್ತಮಿಯ ದಿನದಂದು ಪಠಿಸುವಂತಹ ಮಂತ್ರ ಹೀಗಿದೆ. ಓಂ ಸೂರ್ಯಾಯ ನಮಃ ಎನ್ನುವಂತಹ ಮಂತ್ರವನ್ನು ನೀವು ನಿಮ್ಮ ಮಕ್ಕಳಿಗೆ ಪಠಿಸಲು ಹೇಳಿ ಸ್ನೇಹಿತರೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆಗಿದ್ದಲ್ಲಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.